ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಅಂತ ರಾಜ್ಯ ಸರ್ಕಾರ ಮತ್ತೊಮ್ಮೆ ಹೇಳಿದೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೇನೆ ಫಸ್ಟ್ ಪ್ರಿಫರೆನ್ಸ್ ಅಥವಾ ಮೊದಲ ಆದ್ಯತೆ ಅಂತೇಳಿ ರಾಜ್ಯ ಸರ್ಕಾರ ಹೇಳಿದೆ. ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಇರಲೇಬೇಕು ಅಂತ ಸಿ ಎಂ ಸೂಚನೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಬೋರ್ಡ್ ಬರೆಸ್ತಾರಲ್ವ, ಈ ಒಂದು ಬೋರ್ಡ್ ವಿಚಾರದಲ್ಲಿ ಅರವತ್ತು ಪರ್ಸೆಂಟಷ್ಟು ಕನ್ನಡ ಈ ಬೋರ್ಡ್ಗಳಲ್ಲಿ ನಾಮಫಲಕಗಳಲ್ಲಿ ಇರಬೇಕು ಅಂಥೇಳಿ ಒಂದು ಕಡೆ ಸರ್ಕಾರ ಇದೀಗ ಹೇಳಿದೆ ಅಥವಾ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಭೆ ಆದ ಮೇಲೆ, ಬೆಂಗಳೂರಲ್ಲಿ ಸಭೆ ನಡೆಸಿದ ಮೇಲೆ ಸಿ ಎಂ siddaramaiah ಅವರ ಹೇಳಿಕೆ ಇದು. ಎರಡು ಸಾವಿರದ ಹದಿನೆಂಟರ ಮಾರ್ಚಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾನೇ ಇದರ ಬಗ್ಗೆ ಆದೇಶವನ್ನು ಮಾಡಿದ್ದೆ, ಅರವತ್ತು ಪರ್ಸೆಂಟ್ ಬೋರ್ಡ್ಗಳಲ್ಲಿ ಕನ್ನಡ ಇರಬೇಕು ಅಥವಾ ಒಂದು ಬೋರ್ಡಲ್ಲಿ ಅರವತ್ತು ಪರ್ಸೆಂಟ್ ಅಷ್ಟು ಅಕ್ಷರಗಳು ಕನ್ನಡದ್ದೇ ಕಾಣಿಸ್ಬೇಕು ಅಂಥೇಳಿ. ಆದರೆ ಆಮೇಲೆ ಬಿ ಜೆ ಪಿ ಸರ್ಕಾರ ಬಂತಲ್ಲಪ್ಪ, ಆ ಸರ್ಕಾರ ಬಂದಾಗ ಏನು ಮಾಡಿದೆ, ಫಿಫ್ಟಿ ಫಿಫ್ಟಿ ಮಾಡಿಬಿಟ್ಟಿದ್ದಾರೆ ಇವರು, ಫಿಫ್ಟಿ ಫಿಫ್ಟಿ ಮಾಡಿದ್ದಾರೆ ಅಂತ ಹೇಳಿ ಒಂದು ಕಡೆ siddaramaiah ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ನಾಮಫಲಕವನ್ನು ಯಾರಾದರೂ ಬಳಸಬೇಕಿದ್ರೆ ಅದರಲ್ಲಿ ಅರವತ್ತು ಪರ್ಸೆಂಟ್ ಅಷ್ಟು ಕನ್ನಡವೇ ಅಲ್ಲಿ ಬಳಕೆಯಾಗಬೇಕು, ನಲವತ್ತು ಪರ್ಸೆಂಟ್ ಅಷ್ಟು ಉಳಿದ ಭಾಷೆ ಇರಲಿ ಅಂತ ತಿದ್ದುಪಡಿ ಅಮೆಂಡ್ಮೆಂಟ್ ಇದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಅಂತ siddaramaiah ಒಂದು ಕಡೆ ಹೇಳಿದ್ದಾರೆ. ಈ ಆದೇಶದ ಪ್ರಕಾರ ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ, ಇದು ಯಾವಾಗಪ್ಪ ಜಾರಿ ಮಾಡೋದು ಅಂತ ಹೇಳಿದ್ರೆ ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ನಾವು ಈ ಒಂದು ಆದೇಶವನ್ನು ಮಾಡ್ತಿದ್ದೀವಿ, ಅದರೊಳಗಡೆ ನೀವು ಇದನ್ನು ಚೇಂಜ್ ಮಾಡ್ಕೊಳ್ಳಿ. ನಾಳೆ ಬೆಳಿಗ್ಗೆನೇ ರೆಡಿ ಆಗಬೇಕು ಅಂತಲ್ಲ, ಇನ್ನು ಎರಡು ತಿಂಗಳ ಕಾಲ ನಿಮಗೊಂದು ಕಾಲಾವಕಾಶ ಇರುತ್ತೆ. ಅಷ್ಟರ ಒಳಗೆ ನಿಮ್ಮ ಅಂಗಡಿಗಳಲ್ಲಿ ಅಕಸ್ಮಾತ್ ಸಿಕ್ಸ್ಟಿ ಫಾರ್ಟಿ ಈ ಅನುಪಾತದಲ್ಲಿ ಕನ್ನಡ ಮತ್ತು ಇತರೆ ಭಾಷೆಗಳ ಅಕ್ಷರಗಳು ಬೋರ್ಡಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಚೇಂಜ್ ಮಾಡಬೇಕಾಗತ್ತೆ, ಅದನ್ನು ಒಂದು ಅವಕಾಶ ಕೊಡ್ತಾ ಇದ್ದೀವಿ ಅಂತ ಕೂಡ siddaramaiah ಅಲ್ಲಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಆಸ್ಪತ್ರೆಗಳು, ಪ್ರಯೋಗಾಲಯಗಳು, ಮನೋರಂಜನಾ ಕೇಂದ್ರಗಳು ಮತ್ತು ಹೋಟೆಲ್ ಮುಂತಾದವುಗಳ ಹೆಸರನ್ನು ಪ್ರದರ್ಶಿಸುವ ಫಲಕಗಳ ಮೇಲಿನ ಅರ್ಧ ಭಾಗವು ಕನ್ನಡದಲ್ಲಿ ಇರತಕ್ಕದ್ದು ಮತ್ತು ಕೆಳಗಿನ ಅರ್ಧ ಭಾಗವು ಬೇರೆ ಯಾವುದೇ ಭಾಷೆಯಲ್ಲಿ ಇರಬಹುದು ಅಂತ ಇದೆ. ಸೆಕ್ಷನ್ ಸೆವೆಂಟೀನ್ ಸಬ್ಸೆಕ್ಷನ್ ಸಿಕ್ಸ್ನಲ್ಲಿದೆ. ಸೊ ಇದನ್ನು ನಾವು, ಯಾಕೆಂದರೆ ಹಿಂದೆ ನಾವು ಸರ್ಕ್ಯುಲರ್ನಲ್ಲಿ ಅರುವತ್ತು ನಲವತ್ತು ಅಂತ ಹೇಳ್ಬಿಟ್ಟಿದ್ದೀವಿ. ಇಪ್ಪತ್ನಾಲ್ಕನೇ ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ಹೇಳ್ಬಿಟ್ಟಿದ್ದೀವಿ. ನಗರ ಪಾಲಿಕೆಯ ಜಿಲ್ಲೆಯಾದ್ಯಂತ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವಾಣಿಜ್ಯ ಸಂಕೀರ್ಣಗಳು, ನಾಮಫಲಕಗಳಲ್ಲಿ ಕನ್ನಡವನ್ನು ಪ್ರಧಾನವಾಗಿ ಅಂದರೆ ಅರುವತ್ತು ಭಾಗ ಕನ್ನಡವನ್ನು ಬಳಸತಕ್ಕದ್ದು. ಈ ಸರ್ಕ್ಯುಲರ್ ಕೊಟ್ಟಿರೋದು ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲೇ ಕೊಟ್ಟಿದ್ದೀವಿ. ಅದಕ್ಕೆ ಈಗ ನಾನು ಈ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಆ ಹಿಂದೆ ಇದ್ದಂಥ ಸರ್ಕ್ಯುಲರ್ ರೀತಿಯೇ ಅರುವತ್ತು ನಲವತ್ತು ಇರಬೇಕು.
ಕನ್ನಡದಲ್ಲಿ ಅರುವತ್ತು ಪರ್ಸೆಂಟು, ಬೇರೆ ಭಾಷೆಯಲ್ಲಿ ನಲವತ್ತು ಪರ್ಸೆಂಟ್ ಇರಬೇಕು ಅಂತೇಳಿ ಇದಕ್ಕೆ ತಿದ್ದುಪಡಿ ತಗೊಬರ್ರಿ, ಆರ್ಡಿನೆನ್ಸ್ ಹೊರಡಿಸಿ ಅಂತ. kannada ಮತ್ತು ಇದು kannada ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಆಗಿರೋದು ಕಾನೂನು. ಆರ್ಡಿನೆನ್ಸ್ ಹೊರಡಿಸಿ ಅಂತ ಹೇಳಿದ್ವಿ, because assembly is in not in session ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ಒಂದು ಭಾಗ, ಇದು ಒಂದು ತೀರ್ಮಾನ ಮಾಡಿರೋದು. ಮತ್ತು ಇದು it will come into effect February twenty eighth ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಟ್ವೆಂಟಿ ಏಯ್ತ್. ಜಾಹೀರಾತುಗಳ ವರ್ಗೀಕರಣ ಮತ್ತು ಕನ್ನಡದಲ್ಲಿ ಪ್ರದರ್ಶಿಸಬೇಕಾದ ಜಾಹೀರಾತು ವಿಷಯಗಳ ಶೇಕಡಾವಾರು.